ದಿವಸ ನಮ್ಮ ಮಗಳ ವಿದ್ಯಾಭ್ಯಾಸಕ್ಕೆ ಅಂತೇಳಿ ಕಾಲೇಜ್ಗೆ ಹೋಗಿದ್ಲು. MCA first year ಓದ್ತಾಯಿದ್ಲು. ಅದರಲ್ಲಿ ಒಬ್ಬ ಮಾಜಿ ಸ್ಟೂಡೆಂಟ್ ಕೇಲಿದು BCA ಓದ್ತಾಯಿದ್ದ. ಅವಾಗ ಕ್ಲಾಸ್ಮೇಟ್ ಆಗಿದ್ದ ನಾನು. ಅವನು ಸಾಕಷ್ಟು ಸಲ ಆಕೆಗೆ ಪ್ರಪೋಸಲ್ ಮಾಡಿ, ನನ್ನ ನೀನು ಪ್ರೀತಿಸಬೇಕು, ಇಲ್ವಾದ್ರೆ ನಾನು ನಿನ್ನ ಯಾವ ಕಾರಣಕ್ಕೂ ಬಿಡೋಂಗಿಲ್ಲ ಅಂತೇಳಿ ಧಮಕಿ ಕೊಟ್ಕೊತಿದ್ದ ನಾನು. ಅದ್ರ ಜೊತೆಗೆ ಅನೇಕ ಬಾರಿ ಅವನಿಗೂ ಕೂಡ ವಾರ್ನು ಮಾಡಿದ್ವಿ. ಮತ್ತು ಆಕಿನೂ ಕೂಡ ಇದಕ್ಕೆ ಸೊಪ್ಪು ಹಾಕ್ಲಾರ್ದಂಗೆ ತನ್ನ ಪಾಡಿಗೆ ತಾನು ವಿದ್ಯಾಭ್ಯಾಸ ಮಾಡ್ಕೊಂಡು ಮುಂದುವರ್ಕೊಂತ ಹೋಗ್ತಿದ್ಲು. ಅವನ ಯಾವ ರೀತಿ ಮನಸ್ಥಿತಿ ಆಗಿತ್ತಂದರೆ, ನಿನ್ನ ಜೀವಂತ ಬಿಡಂಗಿಲ್ಲ ಅನ್ನೋ ಒಂದು ಚಾಲೆಂಜ್ ಮಾಡಿಕೊಂಡು ತನ್ನ ಮನಸ್ಥಿತಿ ಮಾಡಿಕೊಂಡು ಈಕೆಗೆ ಯಾವಾಗಲೂ ಟ್ರೇತ್ ಕೊಟ್ಕೊತಿದ್ದ. ಆ ರೀತಿ ಮಾಡಿಕೊಂಡು ಇವತ್ತು ಅವನು ಕಾದು ಒಂದು ನಾಲ್ಕೈದು ದಿವಸದಿಂದ ಇದನ್ನು ಸಂಚು ಹಾಕ್ಕೊಂಡು ಇವತ್ತು ನನ್ನ ಮಗಳನ್ನು ಬಲಿ ತೊಗೊಂಡಿದ್ದಾನೆ. ನನಗೆ ಭಾಳ ಅಂದ್ರೆ ಭಾಳ ನಮ್ಮ ಮನೆಗೆ ಒಂದು ಮಹಾಲಕ್ಷ್ಮಿ ಆಕೆ, ಅಂಥ ಒಂದು ಮಹಾಲಕ್ಷ್ಮಿನ ಇವತ್ತು ಅವನು ತೊಗೊಂಡಿದ್ದಾನೆ. ಅದ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆ ಕೂಡ ಇಮಿಡಿಯೇಟ್ಲಿ ಅವ್ರನ್ನ KLE ಸಿಬ್ಬಂದಿಗಳಾಯ್ತು, ಸ್ಟೂಡೆಂಟ್ ಆಯ್ತು ಮತ್ತು ಪೊಲೀಸ್ ಅಧಿಕಾರಿಗಳು ಬಂಧಿಸಿದ್ದಾರೆ ಎಲ್ಲರೂ ಕೂಡ್ಕೊಂಡು. ಆದರೆ ಎಲ್ಲ ರೀತಿಯಿಂದ ಸರಿಯಾಗಿ ಹೋಗ್ತಾ ಇದೆ. ಕಾನೂನು ಒಳಗೆ ಯಾವ ರೀತಿಯೂ ಅವನಿಗೆ ಬೇಲ್ ಆಗ್ಲಾರ್ದಂಗೆ ನೋಡ್ಕೋಬೇಕು ಮತ್ತು ಅವ್ನಿಗೆ ಗಲ್ಲ ಶಿಕ್ಷೆ ಆಗ್ಬೇಕಂತ ನಮ್ಮ ಬೇಡಿಕೆ. ಯಾಕಂದರೆ ಈಗ ನನ್ನ ಮಗಳು, ನಾನೇ ಇವತ್ತು ಜನಪ್ರತಿನಿಧಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ, ನನ್ನ ಮಗಳಿಗೆ ಈ ಥರ ಆಗಿಬಿಟ್ಟಿದೆ. ಯಾವುದೋ ರೀತಿಯಿಂದ ಆಕಿ ನೆಗೆಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ ಈ ಕ್ರೂರತನ ಉಪಯೋಗ ಮಾಡಿದ್ದಾರೆ. ಅದೇ ರೀತಿ ಅಮಾಯಕ ಮಕ್ಕಳನ್ನ ಹೆಂಗೆ ಬಲಿ ತಗೋಬಾರ್ದು, ಯಾರು ಇನ್ನು ಮೇಲೆ ಮುಂದ್ಗಡೆ ಕೂಡ ಹೆಣ್ಮಕ್ಳನ್ನ ಓದಿಸ್ಬಾರ್ದು, ಯಾವ ರೀತಿ ಯಾರು ಕೂಡ ವಿದ್ಯಾಭ್ಯಾಸಕ್ಕೆ ಹೊರಗಡೆ ಹೋಗಬಾರ್ದಂಥ ಮನಸ್ಥಿತಿ ಇವತ್ತು ಹುಬ್ಬಳ್ಳಿ ಧಾರವಾಡ ನಲ್ಲಿ ನಡೀತಾ ಇದೆ. ಅದಕ್ಕೆ ಇದಕ್ಕೊಂದು ಕಡೆಯ ಏನಾದರೂ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಮತ್ತು ಅನೇಕ ರಾಜಕಾರಣಿಗಳು ಎಲ್ಲರೂ ಕೂಡ್ಕೊಂಡು ಒಂದು ಒಳ್ಳೆಯ ಕ್ರಮ ತಗೋಬೇಕು. ಇದಕ್ಕೆ ಯಾವ ಕಾರಣಕ್ಕೂ ಬೇಲ್ ಆಗಬಾರ್ದು, ಅವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕು. ಆಮೇಲೆ ಮುಂದೂ ಕೂಡ ಯಾವ ಅಮಾಯಕ ಮಕ್ಕಳಿಗೆ ಈ ಥರ ಅನಾಹುತ ಆಗಬಾರ್ದಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೀನಿ.
ತಮ್ಮ ಮಗಳು ಏನಾದ್ರು ಗಮನಕ್ಕೆ ತಂದಿಲ್ಲ ಈ ವಿಷಯ?
ಈ ವಿಷಯ ನಮಗೆ ಅಂದ್ರೆ ಗಮನಕ್ಕಂದ್ರೆ ಆಕಿನೇ ಒಬ್ಬಾಕೆ ಫೇಸ್ ಮಾಡಿದ್ದಾಳೆ. ನಿಮ್ಮ ಕಷ್ಟ ಬೇರೆ, ನಮ್ಮ ಕಷ್ಟ ಬೇರೆ, ನಮ್ಮ ಮನ್ಯಾಗೂ ಒಪ್ಪಂಗಿಲ್ಲ, ನಿಮ್ಮ ಮನ್ಯಾಗ ಒಪ್ಪಂಗಿಲ್ಲ, ನೀ ಈ ಥರ ಆಸೆ ಇಟ್ಕೊಂಡು ಕುಂದ್ರಬೇಡ ಅಂತ ಅನೇಕ ಬಾರಿ ಆಕಿನೇ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾಳೆ. ಆದರೂ ಕೂಡ ಅವನು ಒಂಥರ ಸೈಕಿಕ್ವಾಗಿ ಒಂಥರ ಅವನು ಡ್ರಗ್ಸ್ ಮಾಫಿಯಾ ಅದಾನೋ, ಏನು ಗಾಂಜಾ ಮಾಫಿಯಾ ಅದಾನೋ, ಏನು ಮತ್ತೊಂದು ಅದಾನೋ ಗೊತ್ತಿಲ್ಲ. ಬಟ್ ಈಕಿನ ಮೇಲೆ ಮನಸ್ಸಿಟ್ಕೊಂಡು ಸ್ಕೆಚ್ ಹಾಕ್ಕೊಂಡು ಯಾವಾಗಲೂ ನಾನು ನಿನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ನಿನ್ನ ಕೊಲೆ ಮಾಡ್ತೀನಿ ಅಂತೇಳಿ ಧಮಕಿ ಹಾಕ್ಕೊಂತ ಇದ್ದ ಅಂತ ಈಗ ನನಗೆ ಪ್ರಾಥಮಿಕ ಇದ್ರಾಗ ಹಂತದಾಗ ಎಂಕ್ವೈರಿದಾಗ ಬಂದಿದೆ. ಆವಾಗ ನನಗೆ ನಮ್ಮ ಮನೆಯವರು ಹೇಳಿದ್ರು, ಇಲ್ಲ ಒಂದು ಭಾಳ ದಿವಸದಿಂದ ಟ್ರೆತ್ ಇತ್ತು, ಈಗ ಒಂದು ತಿಂಗಳದಿಂದ ಕಾಲೇಜ್ ಹೋಗ್ತಾ ಇದ್ಲಲ್ಲ, ನಮಗೂ ಅಷ್ಟು ಗಮನಕ್ಕೆ ಬಂದಿದ್ದಿಲ್ಲ. ಬಟ್ ಈ ರೀತಿ ಕೊಲೆ ಮಾಡ್ತಾನೆ ಅಂತ ನಮಗೆ ಅಂದೂ ಅನಿಸಿದ್ದಿಲ್ಲ.
ಸರ್, ಮನ್ಯಾನವ್ರಿಗೆ ಗೊತ್ತಾಗಿತ್ತಾ ಅವ?
ಅವರು ತಂದೆಯವ್ರಿಗೂ ಒಂದು ಸಲ ನಮ್ಮ ಹಳೆಯರು ಮತ್ತು ನಮ್ಮ ಕೋಬ್ರದವರು ಮಾತಾಡಿ ಕನ್ವಿನ್ಸ್ ಮಾಡಿ ಹೇಳಿದ್ದಾರೆ. ಅವ್ರ ತಂದೆಯವರು ಕೂಡ ಅವ್ನಿಗೆ ಬುದ್ಧಿ ಮಾತು ಹೇಳಿದ್ದಾರೆ. ಆದರೂ ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ.
ಅಲ್ಲ, ಇಲ್ಲಿ ವಿವಿಯಾಗ ಏನಾರ ಲೆಕ್ಚರ್ ಗಮನಕ್ಕೆ ಅದಕ್ಕೆ ಏನಾರ?
ಹಾಂ, ಆವಾಗ ಇವು BCA college ಪ್ರಿನ್ಸಿಪಲ್ಗೆ ಗಮನಕ್ಕೆ ತಂದಾರೆ. ತಂದು ಕೂಡ ಅವರು ಪ್ರಿನ್ಸಿಪಲ್ ವಾರ್ನ್ ಮಾಡ್ಯಾರ, ಈ ಥರ ಆದ್ರೆ ನೀನು ಕಾಲೇಜಿಂದ ಡಿಸ್ಮಿಸ್ ಮಾಡ್ತೇವೆ ಅಂತ ಅವರು ಕೂಡ ವಾರ್ನ್ ಮಾಡ್ಯಾರ. ಅವನು ಆಲ್ರೆಡಿ ಫೇಲು ಆಗಿದ್ದಾನೆ, ಅವ 2 ವರ್ಷದಿಂದ ಕಾಲೇಜ್ಗೇನು ಬರ್ತಾಯಿಲ್ಲ. ಬಟ್ ಈಕೆ ಹೆಂಗೆ ಹೆಂಗೆ ಮುಂದೆ ಹೊಂಟಾಳ, ಅವ್ನಿಗೊಂದು ಸ್ವಲ್ಪ ಅದನ್ನು ಇದು ಹತ್ತಿ ಹತಾಶಾಗಿ ಇನ್ನು ನನ್ನ ಕೈ ತಪ್ಪಕ್ಕಳ. ಆಮೇಲೆ ಪ್ರಪೋಸಲು ಕೂಡ ನಾವು ಎಲ್ಲ ಕಡೆ ಕೊಟ್ಟಿದ್ವಿ ನಮ್ಮ ಸಮಾಜ ವತಿಯಿಂದ. ಅವನ್ನೆಲ್ಲ ಒಂದು ಸ್ವಲ್ಪ ಎಂಕ್ವೈರಿ ಬರ್ತಾ ಇದ್ವಲ್ಲ, ಸ್ವಲ್ಪ ಅಲ್ಲಲ್ಲೇ ರೂಮರ್ಸ್ ಇರ್ತೈತಿ, ಅದರಿಂದ ಇನ್ನು ಕೈ ತಪ್ತೈತಿ ಅಂತೇಳಿ ಅವ್ನು ನಮ್ಮದು
ಮದ್ವೆ ಮಾಡಕ್ಕೆ ಪ್ರಯತ್ನ ಅದ ಮದ್ವೆ
ಬೇರೆ ರೀತಿ ನಾವು ಒಂದು ಸ್ವಲ್ಪ ಪ್ರಿಪೇರ್ ಆಗಿದ್ವಿ. ಅದರಿಂದ ಅವು ಎಲ್ಲ ರೂಮರ್ಸ್ ಅವ್ನಿಗೆ ಗೊತ್ತಾಗಿ ಅವನು ಹತಾಶಾಗಿ ಈ ಥರ ಮಾಡಿದ.
ಅಂದ್ರೆ ಈಗ ಅಂದ್ರೆ ತನ್ನ ಪ್ರೀತಿ ಇದು ಅಂದ್ರೆ ಇದು ಕೈ ತಪ್ಪಿ ಹೋಗ್ತದೆ ಅಂತೇಳಿ ಮದುವೆ ಆಗ್ಬಿಟ್ಟ.
ಕೈ ತಪ್ಪಿ ಹೋಕೈತಿ, ಹತಾಶಾಗಿ ಈಕೆ ಯಾವುದಕ್ಕೂ ರೆಸ್ಪಾನ್ಸ್ ಮಾಡೋಕ್ಕೆಲ್ಲ, ಈಕೆ ಅಂಥ ವಿಷಯಕ್ಕೂ ಹೋಗೋಕ್ಕಿಲ್ಲ. ಈ ಫ್ರೆಂಡ್ ಸರ್ಕಲ್ ಅಂದ್ರೆ ಆ್ಯಸ್ ಈಗ ಅವರು ಅವ್ರಿಗೆಲ್ಲ ಬ್ಯಾಕಿಂಗ್ ಬೇರೆದವ್ರು ಅದಾರ.
ಲವ್ ಜಿಹಾದ್ ಅನ್ನೋದು ಏನಾದ್ರು?
ಇದ್ರ ಜೊತೆಗೆ ಒಂದು 4 ಮಂದಿ ಅನೇಕ ಅವ್ರ ಸಹಚಕರ ಅದಾರ ಅಂತ ಕೇಳಿದ್ದೀನಿ. ಅವ್ರ ಹೆಸರು ಬಂದಿದೆ ಮತ್ತು ಪೊಲೀಸರು ಅದರ ತನಿಖೆ ನಡೀತಾ ಇದೆ. ಮೋಸ್ಟ್ ಪ್ರಾಬಬ್ಲಿ ಪೊಲೀಸರು ಅದನ್ನೆಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ
ಅಲ್ಲ, ಇದರಿಂದ ಬೇರೆ ಅಜೆಂಡಾ ಇಟ್ಕೊಂಡಿದ್ರ ಅವರು ಅಂತ.
ಈ ರೀತಿನೂ ಈಗಾಗಲೇ ನಡೀತಾ ಇದ್ದಾವೆ. ಯಾಕಂದ್ರೆ ನಮ್ಮ ಅನೇಕ ಕಡೆ ನೋಡಿದಾಗ ಇವರು ಕ್ರೂರತನ ಜಾಸ್ತಿ ಆಗ್ತಾ ಇದೆ. ಯಾಕೆ ಈ ಯಂಗ್ಸ್ಟರ್ ಹುಡುಗರು ಈ ಥರ ದಾರಿ ತಪ್ತಾ ಇದ್ದಾರೆ, ಯಾಕೆ ಈ ಥರ ಈ ಮನಸ್ಥಿತಿ ಇಟ್ಕೊಂಡು ನಮ್ಮ ಅನ್ನಬಾರ್ದು ಆದರೂ ಕೂಡ ನಾ ಅನ್ಬೇಕಾಕೈತಿ. ಈಗ ಯಾಕಂದ್ರೆ ಮಗಳನ್ನ ಕಳ್ಕೊಂಡಿದ್ದು ನಮ್ಗೆ ದುಃಖ ಐತಿ, ಮತ್ತೊಬ್ಬರ ಬಡ ಮಕ್ಕಳ ಹೆಣ್ಮಕ್ಳು ಕೂಡ ಈ ಥರ ಆಗ್ಬಾರ್ದಂತ ನನ್ನ ಬೇಡಿಕೆ. ಯಾಕಂದ್ರೆ ಈಗಾಗಲೇ ನಾವು ಕೂಡ ಅನೇಕ ಕಡೆ ದುಃಖವನ್ನು ನಾವು ಕೂಡ ನೋಡಿದ್ದೀವಿ, ಬೇರೆದವರು ಮಕ್ಕಳು ತೀರ್ಕೊಂಡಾಗ. ಈ ಲವ್ ಜಿಹಾದ್ ಅನ್ನೋದು ಏನಿದೆ ಅಲ್ಲ, ಇದು ಮೋಸ್ಟ್ ಪ್ರಾಬಬ್ಲಿ ಭಾಳ ವಿಸ್ತಾರವಾಗಿ ಹೋಗ್ತಾ ಇದೆ ಅಂತ ನನಗೂ ಅನ್ಸತ್ತೆ.
ಒಬ್ಬಕ್ಕೆ ಮಗಳ.
ಒಬ್ಬಾಕೆ ಮಗಳು, ಒಬ್ಬನೇ ಮಗ, 2 ಕಣ್ಣಿದ್ದಂಗೆ. ನನಗೆ 25 ವರ್ಷದಿಂದ ಒಂದು ದಿವಸ ಕಣ್ಣೀರು ಹಾಕಿಲ್ಲ, ಆ ರೀತಿ ನಾನು ಬಂದವನ. ಇವತ್ತು ನನ್ನ ಮನೆಗಿಂತ ದುಃಖ ಬಂದೈತಿ, ಏನು ಬ್ಯಾಡ್ಲಕ್ಕೋ ಗೊತ್ತಿಲ್ಲ, ಬಟ್ ಆಗಿದೆ. ನಾನು ಎಲ್ಲರಿಗೂ ಪಾಲಕರಿಗೆ ಹೇಳ್ತೀನಿ, ಎಲ್ಲ ತಾಯಂದ್ರಿಗೆ ಹೇಳ್ತೀನಿ, ತಮ್ಮ ಹೆಣ್ಣು ಮಕ್ಕಳನ್ನ ಕಲ್ಸಾಕೆ ನೀವು ಕಳಿಸ್ರಿ ಅಂದರೆ ತಾವು ಕೂಡ ಕಾಲೇಜ್ಗೆ ಹೋಗಿ ತಮ್ಮ ಮಗಳು ಏನು ಮಾಡತ್ತಾಳ, ಅವ್ರ ಹಿಂದೆ ಯಾರು ಬಿದ್ದಾರೋ ಏನೋ ಅಂಥೇಳಿ ತಾವು ಕೂಡ ಗಮನ ಹರಿಸ್ಬೇಕು. ಈ ರೀತಿ ನನ್ನ ಮಗಳಿಗೆ ಆದಂಗೆ ಇನ್ನೊಬ್ಬರ ಮಗಳಿಗೆ ಆಗಬಾರ್ದಂತ ನಾನು ಕಳ್ಕಳಿಯಿಂದ ಪ್ರಾರ್ಥಿಸ್ತೀನಿ. ಈಗ ಇವತ್ತಿನ ಕಾಲಮಾನ ಸೂಕ್ಷ್ಮ ಆಗಿದೆ, ಹೆಣ್ಮಕ್ಳು ಕಲಿಬೇಕು, 50% ಸರ್ಕಾರ ಕೊಡ್ತೈತೆ ಅಂತ ಮುಂದೂ ಕೂಡ ಘೋಷಣೆ ಮಾಡ್ತಾ ಇದ್ದಾರೆ. ಈಗಾಗಲೇ 33% ಆರ್ಡರ್ ಆಗಿದೆ, ಮತ್ತು ಎಲ್ಲದರಾಗೂ ಹೆಣ್ಮಕ್ಳೇ ಮುಂದಾಗಿದ್ದಾರೆ. ಮತ್ತು ಈ ಥರ ಆಗಿಬಿಟ್ರೆ ಕಲಿ ಹುಡುಗರು ಹೆಂಗೆ ಅವರಿಗೆ ಧೈರ್ಯ ಆಕೈತಿ. ಅದಕ್ಕೆ ದಯಮಾಡಿ ಎಲ್ಲ ಪಾಲಕರನ್ನ ವಿನಂತಿ ಮಾಡ್ತೀನಿ, ಮತ್ತು ಎಲ್ಲ ಮುಖಂಡರಿಗಾಯ್ತು, ರಾಜ್ಯ ಸರ್ಕಾರಕ್ಕಾಯ್ತು, ಎಲ್ಲರಿಗೂ ಕೂಡ ತಾವು ಗಮನ ಹರಿಸಿ ಈ ರೀತಿ ಆಗ್ಲಾರ್ದಂತ ಕಡಿವಾಣ ಹಾಕ್ಬೇಕು, ಯಾವ್ದಾದ್ರು ಒಂದು ಸೂಕ್ತ ಕ್ರಮ ತೊಗೋಬೇಕಂತೇಳಿ ನಾ ಕಳ್ಕಳಿಯಿಂದ ತಮ್ಮ ಮುಖಾಂತರ ಅವ್ರಿಗೆ ಮನವಿ ಸಲ್ಲಿಸ್ತೇನೆ. ನಿರಂಜನ್ ಹಿರೇಮಠ.
Audio Jungle.